ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಪಂಚಭೂತಗಳಲ್ಲಿ ಶಾಂತನಾದ ಶಾಂತಮೂರ್ತಿ ಶಾಂತಾರಾಮ್ ಹೆಗಡೆ ಶೀಗೆಹಳ್ಳಿಯಲ್ಲಿ ನೂರಾರು ಜನರ ಕಂಬನಿಯ ನಡುವೆ ಅಂತ್ಯಕ್ರಿಯೆ. ಪಾಲಕರು ಮಕ್ಕಳನ್ನೇ ಆಸ್ತಿಯನ್ನಾಗಿ ಸಾಕಿ ಬಿಇಒ ಜಿಐ ನಾಯ್ಕ್. ಹುಬ್ಬಳ್ಳಿ ರಸ್ತೆಯಲ್ಲಿ ನಿಯಂತ್ರಣ ತಪ್ಪಿ ಧರೆಗೆ ಗುದ್ದಿದ ಕಾರು, ಸಂಪೂರ್ಣವಾಗಿ ಜಖಂಗೊಂಡ ಕಾರಿನ ಮುಂಭಾಗ. ತಮ್ಮ ರಾಜಕೀಯ ಒಡನಾಡಿ ಶಾಂತಾರಾಮ್ ಹೆಗಡೆ ಅವರ ಅಂತಿಮ ದರ್ಶನ ಪಡೆದು ಕಂಬನಿ ಮಿಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಮಾಟಮಂತ್ರದ ಆಟ...ಸಿಸಿ ಕ್ಯಾಮರದಲ್ಲಿ ಸೆರೆಯಾಯಿತು ಲಿಂಬು ಎಸೆದ ನೋಟ. ಚೇತನಗಳಿಗೆ ಚೈತನ್ಯ ನೀಡುವುದೇ ಚೇತನ ಸಂಸ್ಥೆಯ ವಿಶೇಷ... ಸೆಲ್ಕೋ ಸಂಸ್ಥೆಯ ಸಿಇಒ ಮೋಹನ್ ಭಾಸ್ಕರ್ ಹೆಗಡೆ. ಮತ್ತು ಶತಮಾನದ ಇತಿಹಾಸ ನಡೆದು ಬಂದ ಬಗ್ಗೆ ಸುದೀರ್ಘವಾಗಿ ಉಪನ್ಯಾಸ ನೀಡಿ ಸಾಹಿತ್ಯ ಪ್ರಿಯರ ಮನಗೆದ್ದ ಶಿಕ್ಷಕ ಡಾಕ್ಟರ್ ನವೀನ್ ಕುಮಾರ್. ಅಜಾತಶತ್ರುವಾಗಿದ್ದ ದಿವಂಗತ ಶಾಂತಾರಾಮ್ ಹೆಗಡೆ ಅವರ ಅಂತ್ಯಕ್ರಿಯೆ ಗುರುವಾರ ಶೀಗೆಹಳ್ಳಿಯಲ್ಲಿ ನಡೆಯಿತು. ಸರಳ ಸಜ್ಜನಿಕೆಗೆ ಹೆಸರಾಗಿದ್ದ ಅವರು ಪಂಚಭೂತಗಳಲ್ಲಿ ಲೀನರಾದರು. ಸಹಕಾರ, ರಾಜಕೀಯ, ಧಾರ್ಮಿಕ, ಶಿಕ್ಷಣ ಹೀಗೆ ಎಲ್ಲಾ ರಂಗದಲ್ಲೂ ಹೆಸರು ಮಾಡಿದ್ದ ಶಾಂತಾರಾಮ್ ಹೆಗಡೆಯವರು ಬುಧವಾರ ಮಧ್ಯಾಹ್ನ ಇಹಲೋಕ ತ್ಯಜಿಸಿದ್ದರು. ನಂತರ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ಬಳಿಕ ಗುರುವಾರ ಬೆಳಗ್ಗೆ ಅವರ ಹುಟ್ಟೂರಾದ ಶೀಗೆಹಳ್ಳಿಯಲ್ಲಿ ಅವರ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ಪುತ್ರ ಶಶಾಂಕ್ ಹೆಗಡೆ ಶೀಗೆಹಳ್ಳಿ ಎಲ್ಲ ವಿಧಿವಿಧಾನಗಳನ್ನು ಶಾಸ್ತ್ರೋಕ್ತವಾಗಿ ನಡೆಸಿದರು. ಪ್ರೀತಿಯ ಶಾಂತಣ್ಣ ಇನ್ನಿಲ್ಲ ಎಂಬ ಸುದ್ದಿಯ ನಂತರ ಸಾಕಷ್ಟು ಹಿರಿ ಕಿರಿಯ ಬಂಧುಗಳು, ಅಭಿಮಾನಿಗಳು ಅವರ ಪಾರ್ಥಿವ ಶರೀರವನ್ನು ನೋಡಲು ಸಾಮ್ರಾಟ್ ಅತಿಥಿ ಗೃಹಕ್ಕೆ ಆಗಮಿಸಿದ್ದರು. ಬುಧವಾರ ರಾತ್ರಿಯವರೆಗೂ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ನಂತರ ಗುರುವಾರ ಅವರ ಸ್ವಗೃಹ ಶೀಗೆಹಳ್ಳಿಯಲ್ಲೂ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಅಸಂಖ್ಯಾತ ಜನರು ಶಾಂತಣ್ಣನ ಅಂತಿಮ ದರ್ಶನ ಪಡೆದರು. ಟಿಆರ್ಸಿ ಅಧ್ಯಕ್ಷ ರಾಮಕೃಷ್ಣ ಹೆಗಡೆ ಕಡವೆ, ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ, ಟಿಎಸ್ಎಸ್ ಉಪಾಧ್ಯಕ್ಷ MN Bhat Totimane, NV Joshi, GV Joshi Kappalatota, ಪರಿಸರ ಬರಹಗಾರ ಶಿವಾನಂದ ಕಳವೆ ಇತರರು ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದರು.
ಅಲ್ಲ, ಹೆಂಗೆ ಬೆಳಗಿಂದ ಗಂಟು ಬಿಜ್ಜ ಓ ಕಳಿಸು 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 ಹೊಡಿ. ನಾನು ಮುಂದಲ್ಲ, ರಾಶಿ ಮುಂದೆಲ್ಲ ಹೋಗುದು ಬೇಡ.
ಮಕ್ಕಳ ಈಗಿನ ಪ್ರತಿಭೆಯು ಮುಂದಿನ ದಿನಗಳಲ್ಲಿ ಅವರ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ. ಪಾಲಕರು ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ, ಶಾಲೆಯ ಬಗ್ಗೆ ಪಾಲಕರಿಗೆ ಆಸಕ್ತಿ ಇರಲಿ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಐ ನಾಯ್ಕ್ ಹೇಳಿದರು. ಅವರು ಸಿದ್ದಾಪುರ ತಾಲೂಕಿನ ಕಡಿಕೇರಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಉತ್ತಮ ಬೆಳವಣಿಗೆಗೆ ಸಹಕಾರಿಯಾಗುವ ಉದ್ದೇಶದಿಂದ ಪರಿಸರ ಜಾಗೃತಿಯ ಕುರಿತ ಮಕ್ಕಳೇ ಮಾಡಿದ ಪ್ರಾತ್ಯಕ್ಷಿತೆ ವೀಕ್ಷಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಿವೃತ್ತಿ ಹೊಂದಿದ ಜಿಐ ನಾಯ್ಕ್ ಅವರನ್ನು ಶಾಲೆಯ ವತಿಯಿಂದ ಬೀಳ್ಕೊಟ್ಟು ಸನ್ಮಾನಿಸಲಾಯಿತು.
ಆ ಕಾಳಜಿ ಇದೆಯಲ್ಲ, ಆ ಕಾಳಜಿಗೆ ನಿಜಕ್ಕೂ ಕೂಡ ಆ ನಮ್ಮ ಇಲಾಖೆ ಕೂಡ ಸ್ಪಂದಿಸುತ್ತೆ. ನೀವು ಅದು ಮಾಡೋದ್ರಿಂದ ನಮಗೆ ಒಂದ್ಸರಿ ಒಂದ್ಸರಿ ಬೇರೆ ಬೇರೆ ಸೆಕೆಂಡ್. ನೀವು ಚೆನ್ನಾಗಿ ಓದಿದ್ರೆ ಎಲ್ಲವೂ ಕೂಡ ಯಶಸ್ಸು ಸಾಧ್ಯ ಇದೆ. ಆ ಪ್ರತಿಭೆ ಅಂತಕ್ಕಂಥದ್ದು ಎಲ್ಲರಲ್ಲೂ ಇರುತ್ತೆ. ಯಾರ ವೈಯಕ್ತಿಕವಾಗಿರ್ತಕ್ಕಂಥ ಯಾರೊಬ್ಬರ ಸ್ವತ್ತು ಅಲ್ಲ ಅದು. ಎಲ್ಲಿ ಇರುತ್ತೆ ಅಂತಕ್ಕಂಥದ್ದು ನಮಗೂ ಗೊತ್ತಾಗಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಚೆನ್ನಾಗಿ ಓದಿ ಉನ್ನತ ಮಟ್ಟಕ್ಕೆ ಹೋದರೆ ನಿಮಗೆ ಸಾಕಷ್ಟು ಅವಕಾಶಗಳಿದೆ. ಒಬ್ಬನಿಗೆ ನಾನು ಯಾವಾಗಲೂ ಹೇಳ್ತೀನಿ, ನಾವು ವಿದ್ಯೆಯನ್ನು ಯಾವುದೇ ಜಾತಿ, ಧರ್ಮ, ಜನಾಂಗ, ಗಂಡು ಹೆಣ್ಣು ಪ್ರಶ್ನೆ ಇಲ್ಲ ಅಲ್ಲಿ. ನೀವು ಚೆನ್ನಾಗಿ ಓದಿದರೆ ಡಿಸಿನೂ ಆಗ್ಬೋದು, ಜಿಲ್ಲಾಧಿಕಾರಿ ಆಗ್ಬೋದು, ಉನ್ನತವಾಗಿ ಇನ್ನೂ ಹೆಚ್ಚಿನ ಡಾಕ್ಟರ್ ಆಗ್ಬೋದು. ನಿಮ್ಮ ನಿಮ್ಮ ಇಚ್ಛೆ ಏನಿದೆಯಲ್ಲ, ಆ ಇಚ್ಛೆಗೆ ಅನುಗುಣವಾಗಿ ಚೆನ್ನಾಗಿ ಓದಿದರೆ ಅದೆಲ್ಲ ಸಾಧ್ಯ.
ಹುಬ್ಬಳ್ಳಿ ರಸ್ತೆಯಲ್ಲಿ ನಿಯಂತ್ರಣ ತಪ್ಪಿದ ಕಾರು ರಸ್ತೆ ಬದಿಯ ದಿಬ್ಬಕ್ಕೆ ಡಿಕ್ಕಿ ಹೊಡೆದ ಘಟನೆ ನಡೆದಿದೆ. ಡಿಕ್ಕಿಯ ರಭಸಕ್ಕೆ ಕಾರಿನ ಮುಂಭಾಗ ಸಂಪೂರ್ಣವಾಗಿ ಜಖಂಗೊಂಡಿದ್ದು, ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ.
ಏರ್ ಬ್ಯಾಗ್ ಓಪನ್ ಆಗದಾಗಿದ್ರು ನೋಡ್ರಿ, ಮತ್ತು ಭಾಳ ಕಷ್ಟ ಐತಿ.
ಸಹಕಾರಿ ರತ್ನ ಶಾಂತಾರಾಮ್ ಹೆಗಡೆ ನಿಧನಕ್ಕೆ ಶಾಸಕ ಭೀಮಣ್ಣ ನಾಯ್ಕ ಕಂಬನಿ ಮಿಡಿದಿದ್ದಾರೆ. ನಿನ್ನೆ ಶೀಗೆಹಳ್ಳಿಗೆ ತೆರಳಿ ಹೆಗಡೆಯವರಿಗೆ ಅಂತಿಮ ನಮನ ಸಲ್ಲಿಸಿದ ಬಳಿಕ ಮಾಧ್ಯಮದವರೊಂದಿಗೆ ಶಾಂತಾರಾಮ್ ಹೆಗಡೆಯವರು ಕಾಂಗ್ರೆಸ್ ಪಕ್ಷಕ್ಕೆ ಹಾಗೂ ಅಡಿಕೆ ಬೆಳೆಗಾರರಿಗೆ ನೀಡಿದ ಕೊಡುಗೆಯನ್ನು ಸ್ಮರಿಸಿದರು. ದಿವಂಗತ ಶಾಂತಾರಾಮ್ ಹೆಗಡೆ ಶೀಗೆಹಳ್ಳಿಯವರು ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಪಕ್ಷದ ಸಂಘಟನೆಗೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಶಾಂತಾರಾಮ್ ಹೆಗಡೆ ನಿಧನ ವೈಯಕ್ತಿಕವಾಗಿ ತುಂಬಾ ನೋವು ತಂದಿದೆ. ಟಿಎಸ್ಎಸ್ನಂತ ಬೃಹತ್ ಸಂಸ್ಥೆಯನ್ನು ಬೆಳೆಸಿ ಅಡಿಕೆ ಬೆಳೆಗಾರರ ಹಿತ ಕಾಪಾಡುವಲ್ಲಿ ಹಗಲಿರುಳು ಶ್ರಮಿಸಿದ್ದ ಶಾಂತಾರಾಮ್ ಹೆಗಡೆಯವರ ನಿಧನದಿಂದ ಸಹಕಾರಿ ಕ್ಷೇತ್ರ ಅದಮ್ಯ ಚೈತನ್ಯವೊಂದನ್ನು ಕಳೆದುಕೊಂಡಿದೆ. ಅವರ ನಿಧನದಿಂದ ಜಿಲ್ಲೆಯ ಕಾಂಗ್ರೆಸ್ ಸಮೂಹ ಹಾಗೂ ಸಹಕಾರಿ ರಂಗಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ. ಭಗವಂತ ಅವರ ಆತ್ಮಕ್ಕೆ ಚಿರಶಾಂತಿ ನೀಡಲೆಂದು, ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲೆಂದು ಭೀಮಣ್ಣ ನಾಯ್ಕರು ಪ್ರಾರ್ಥಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ಪಟ್ಟಣದಲ್ಲಿ ಮಾಟಮಂತ್ರ ವಾಮಾಚಾರ ಪ್ರಕರಣಗಳು ಬೆಳಕಿಗೆ ಬರುತ್ತಿದ್ದು, ವಾಮಾಚಾರ ಮಾಡಿದ ನಿಂಬೆಹಣ್ಣನ್ನು ಅಂಗಡಿಯೊಂದರ ಎದುರು ಎಸೆದು ಹೋಗಿದ್ದು, ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಿಳಿ ಬಣ್ಣದ ಆಕ್ಟಿವಾದಲ್ಲಿ ಬಂದ ದಂಪತಿಗಳು ಪಟ್ಟಣದ ಅಂಗಡಿಯೊಂದರ ಎದುರು ಕೆಂಪು ಬಣ್ಣ ದಾರ ಹಾಗೂ ಕಬ್ಬಿಣದ ಮೊಳೆಯನ್ನು ಹಾಕಿರುವ ಲಿಂಬು ಒಂದನ್ನು ರಸ್ತೆ ಮೇಲೆ ಎಸೆದು ಹೋಗಿದ್ದಾರೆ. ಲಿಂಬು ಎಸೆದಿರುವ ವಿಡಿಯೋ ಅಲ್ಲಿನ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಆ ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗಿದೆ. ಮಾಟ ಮಂತ್ರ ಮಾಡಿ ಲಿಂಬು ಎಸೆದು ಹೋಗಿರುವ ಬಗ್ಗೆ ಸಿಸಿ ಕ್ಯಾಮೆರಾದ ವಿಡಿಯೋ ಆಧರಿಸಿ ಬಸವರಾಜ್ ಎಂಬುವರು ಇದೀಗ ಹಳಿಯಾಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ.
ಹೇಗೆ ಸರಿಗಳು ಹೇಳ್ತೀನಿ. ಆ ಕಡೆ ಲಿಂಬು ಐತಿ, ಆ ಕಡೆ ಹೋಗಿ.
ಅದಮ್ಯ ಚೇತನಗಳಿಗೆ ಹೊಸ ಬದುಕು ಕೊಡುವ ಚೇತನ ಸಂಸ್ಥೆಯ ಕಾರ್ಯ ಸರ್ವೋತ್ಕೃಷ್ಟ ಕಾರ್ಯ. ಇಲ್ಲಿನ ಕಾರ್ಯಗಳಿಗೆ ಅಪಾರ ತಾಳ್ಮೆ ಹಾಗೂ ಸಹನೆ ಬೇಕು. ಅಂತಃಕರಣ ಹಾಗೂ ಉಪಕರಣವೇ ಇಲ್ಲಿನ ಜೀವಾಳ ಎಂದು ಸೆಲ್ಕೋ ಸೋಲಾರ್ ಸಂಸ್ಥೆಯ ಸಿಇಒ ಮೋಹನ್ ಭಾಸ್ಕರ್ ಹೆಗಡೆ ಹೆರವಟ್ಟ ಬಣ್ಣಿಸಿದರು. ಬನವಾಸಿ ರಸ್ತೆಯಲ್ಲಿ ಪ್ರಶಾಂತಿ ಫೌಂಡೇಶನ್ ನಡೆಸುವ ಚೇತನ ವಿಶಿಷ್ಟ ಚೇತನಗಳ ಸಂಸ್ಥೆಯಲ್ಲಿ ಸೆಲ್ಕೋ ಫೌಂಡೇಶನ್ ಒದಗಿಸಿದ ಸೋಲಾರ್ ಉಪಕರಣ ಹಾಗೂ ಬೆಳಕಿನ ಯೋಜನೆ ಉದ್ಘಾಟಿಸಿ ಮಾತನಾಡಿದರು. ಚೇತನಾದ ವಿಶೇಷ ಸಾಧಕ ಮಕ್ಕಳಿಗೆ ಸರಳ ಹಾಗೂ ಉತ್ಕೃಷ್ಟ ಉಪಕರಣಗಳು ಬೇಕು. ವಿಶೇಷ ಚೇತನಕ್ಕೆ ಸ್ವಾವಲಂಬಿಯಾಗಿ ಹಾಗೂ ಆತ್ಮವಿಶ್ವಾಸದ ಜೀವನಕ್ಕೆ ಇದು ನೆರವಾಗುತ್ತದೆ. ಇಲ್ಲಿನ ಉದ್ದೇಶ ಜಾಗತಿಕ ಮಟ್ಟಕ್ಕೆ ವಿಸ್ತರಿಸಬೇಕು. ಏಕೆಂದರೆ ಜಗತ್ತಿನಲ್ಲಿ ಇಂತಹ ಯೋಜನೆ ಆಯೋಜನೆ ಎರಡನ್ನೂ ನಿರೀಕ್ಷಿಸುತ್ತಿದ್ದಾರೆ. ಸೆಲ್ಕೋ ಫೌಂಡೇಶನ್ ಇಂತಹ ಯೋಜನೆಗಳಿಗೆ ಯಾವತ್ತೂ ಸ್ಪಂದಿಸುತ್ತದೆ. ಇದು ಮ್ಯಾಗ್ನೆಸ್ ಪ್ರಶಸ್ತಿ ಪುರಸ್ಕೃತ ಹರೀಶ್ ಹಂದೆ ಅವರ ಕನಸು ಹೌದು ಎಂದರು. ಸೆಲ್ಕೋ ಫೌಂಡೇಶನ್ನ ಯೋಜನಾ ವ್ಯವಸ್ಥಾಪಕ ನವೀನ್ ಮಾತನಾಡಿ, ಇಲ್ಲಿಯ ಸಮಯ ಹಾಗೂ ಶ್ರಮದ ಉಳಿತಾಯ ಆಗುವಂತೆ ಹಾಗೂ ಕಾರ್ಯನಿರ್ವಹಣೆ ಮಾಡುವವರಿಗೆ ಅನುಕೂಲ ಯೋಜಿಸಿ ಯೂನಿಟ್ ಅನುಷ್ಠಾನ ಮಾಡಲಾಗಿದೆ ಎಂದರು. ಪ್ರಶಾಂತಿ ಫೌಂಡೇಶನ್ ಟ್ರಸ್ಟಿ ಸುಬ್ರಾಯ್ ಜಿ ಹೆಗಡೆ ಊರುತೋಟ, ಪ್ರಶಾಂತಿ ಫೌಂಡೇಶನ್ ವಿವಿಧ ರೀತಿಯ ವಿಶೇಷ ಚೇತನ ಮಕ್ಕಳಿಗೆ ಔದ್ಯೋಗಿಕ ಪುನರ್ವಸತಿ ಮತ್ತು ಆರೈಕೆಯನ್ನು ಒದಗಿಸುತ್ತಿದೆ. ಕಳೆದ 18 ವರ್ಷಗಳಲ್ಲಿ ಇದು ಚೇತನ ಎಂಬ ಹೆಸರಿನ ಸಾಮಾಜಿಕ ಉದ್ಯಮದ ವಿಶಿಷ್ಟ ಮಾದರಿಯನ್ನು ಅಭಿವೃದ್ಧಿಪಡಿಸಿದೆ. ವಿಶೇಷ ಚೇತನ ವ್ಯಕ್ತಿಗಳನ್ನು ಸಕ್ರಿಯಗೊಳಿಸುವ ಮತ್ತು ಸಬಲೀಕರಣಗೊಳಿಸುವ ಪ್ರಯತ್ನ ನಡೆದಿದೆ. ಬಾಳೆನಾರು, ಕೈಯಿಂದ ಮಾಡಿದ ಕಾಗದ, ವೃತ್ತಪತ್ರಿಕೆ ಹಾಗೂ ಮರುಬಳಕೆ ಬಟ್ಟೆಯಂತಹ ಸ್ಥಳೀಯವಾಗಿ ಲಭ್ಯವಿರುವ ವಸ್ತುಗಳನ್ನು ಬಳಸಿ ಮಾರುಕಟ್ಟೆಯ ಬೇಡಿಕೆ ಮತ್ತು ಮೌಲ್ಯವನ್ನು ಹೊಂದಿರುವ ಉತ್ಪನ್ನಗಳ ಶ್ರೇಣಿಯನ್ನು ತಯಾರಿಸಲು ತರಬೇತಿ ನೀಡುತ್ತಿದೆ ಎಂದರು.
ಮಿತ್ರರು, ಹೊಸದಾಗಿ ಮಿತ್ರ ಆದಂಥವ್ರು ರಫೀಕ್ ಮತ್ತು ರಿಹಾನಾ ಅವರಿಗೆ ಸ್ವಾಗತ. ಮತ್ತೆ ನಮ್ಮ ಫ್ರೆಂಡ್ ವಿನೀಶ್ ಗುಪ್ತಾ ಹುಲೇಕಲ್ಲಲ್ಲಿ ಇರ್ತಾರೆ, ಅವರಿಗೆ ನಮ್ಮ ಊರಿಗೆ.
ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಸಿರ್ಸಿಯ ನೆಮ್ಮದಿ ಕುಟೀರದಲ್ಲಿ ಏರ್ಪಡಿಸಲಾಗಿದ್ದ ಶತಕ ಸಾಹಿತ್ಯ ಒಂದು ಅವಲೋಕನ ಈ ವಿಷಯದ ಮೇಲೆ ಶಿಕ್ಷಕ ಡಾಕ್ಟರ್ ನವೀನ್ ಕುಮಾರ್ ಸುದೀರ್ಘವಾಗಿ ಉಪನ್ಯಾಸ ನೀಡಿದರು. ಸಾಹಿತ್ಯದ ಪ್ರವೇಶ, ಹುಟ್ಟು, ಬೆಳವಣಿಗೆ, ಇತಿಹಾಸ, ನಡೆದು ಬಂದ ದಾರಿ, ಸಾಹಿತ್ಯದ ಸ್ವರೂಪ, ಸಾಹಿತ್ಯದ ಉದ್ದೇಶ, ಪ್ರಯೋಜನ, ಶತಕ ಸಾಹಿತ್ಯದ ಲಕ್ಷಣ ಹಾಗೂ ವರ್ಗೀಕರಣದ ಬಗ್ಗೆ ಡಾಕ್ಟರ್ ನವೀನ್ ಕುಮಾರ್ ಮಾತನಾಡಿದರು.
ಮಾಡ್ತಾರೆ. ಅದರ ನಡುವೆ ವರ್ಗ ಸರ್ ಅವರು ಮೂರು ಪ್ರಶ್ನೆಗಳನ್ನ ನನ್ನ ಮುಂದೆ ಇಟ್ಟಿದ್ದಾರೆ, ಅದಕ್ಕೆ ಉತ್ತರವನ್ನು ಬಯಸಿದ್ದಾರೆ. ಆ ಉತ್ತರಕ್ಕೆ ಹೋಗೋಕ್ಕಿಂತ ಮುನ್ನ ಈ ಪ್ರಶ್ನೆಗಳು ನನ್ನನ್ನು ಕಾಡಿದ್ದಕ್ಕಾಗಿಯೇ ನಾನು ಶತಕ ಸಾಹಿತ್ಯವನ್ನು ಓದೋ ಪ್ರಯತ್ನ ಮಾಡಿದೆ. ನಮ್ಮಲ್ಲಿ 8ನೇ ತರಗತಿಗೆ ಒಂದು ಪದ್ಯ ಇದೆ, ಸೋಮೇಶ್ವರ ಶತಕ. ಒಂದೇ ಒಂದು ಪದ್ಯ, ಕೆಲವಂಬಲ್ಲವರಿಂದ ಕಲಿತು ಕೆಲವರು ಶಾಸ್ತ್ರಗಳನ್ನು ಓದಿ ಅಂತ ಒಂದು ಪದ್ಯ ಇದೆ. ಅದಕ್ಕೆ ನಾವು ಛಂದಸ್ಸಿನ ಹಿನ್ನೆಲೆಯಲ್ಲಿ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ವ್ಯಾಕರಣದ ಹಿನ್ನೆಲೆ ಅಂತ ಕಲಿಸಿದೆ. ಅದು ಒಂದು ತತ್ವ. ಜೀವನ ರೂಪಿಸ್ಕೋಬೇಕಾದ್ರೆ ನಾವು ಸರ್ವರಿಂದ ಒಂದೊಂದು ನುಡಿ ಕಲಿಬೇಕು, ಶಾಸ್ತ್ರದಿಂದ ಕಲಿಬೇಕು, ಎಲ್ಲ ಮೂಲದಿಂದನೂ ಕಲಿಕೆ ಆಗಬೇಕು. ಕಲಿಕೆ ಅನ್ನೋದು ಒಂದೇ ತರದ್ದಲ್ಲ ಅನ್ನೋದನ್ನ ಅವರಿಗೆ ಹೇಳಿ.
ತರಗತಿಯಲ್ಲಿ ಮಾತಾಡ್ಬೇಕಾದ್ರೆ ಪದ್ಯಗಳು ಅಂತ ಬಂದಾಗ ವರ್ಣನೆ, ವಿವರಣೆ, ವಿಶ್ಲೇಷಣೆ, ಸಂಶ್ಲೇಷಣೆ ಅಂತ ಈ ಹಿನ್ನೆಲೆಯಲ್ಲಿ ನಾನು ತರಗತಿಯಲ್ಲಿ ಮಾತಾಡ್ತೀನಿ. ಅದರ ಜೊತೆಗೆ ಅದರ ವಾಚ್ಯಾರ್ಥ, ಲಕ್ಷ್ಯಾರ್ಥ ಮತ್ತು ಗೂಢಾರ್ಥವನ್ನು ಹೇಳೋದು ನನ್ನ ಒಂದು ವಿಶೇಷತೆ, ನನ್ನ ತರಗತಿಯ ಒಂದು ವಿಶೇಷ. ನಮ್ಮ ಮಕ್ಕಳಿಗೆ ಅದನ್ನು ಒಡೆದು ಹೇಳುವಂಥದ್ದು ಇದೆ. ಹಾಗಾಗಿ ಕುವೆಂಪುನವರ ಒಂದು ಚಿಕ್ಕ ಹಸುರು ಅನ್ನೋ ಪದ್ಯ ಬಂದ್ರು ಅದರಲ್ಲಿ ಏನಿದೆ, ಒಳಾರ್ಥ ಏನಿದೆ ಅನ್ನೋ ಹುಡುಕೋ ಪ್ರಯತ್ನದ ಗುಣ ನಾನು ತುಂಬಾ ವರ್ಷ ಈ ಪಾಠ ಮಾಡಿದೆ. ಆದ್ರೆ ಯಾಕೋ ಶತಕ ಅಂತ ಹೇಳ್ಬೇಕಾದ್ರೆ ಇದು ಶತಕ ಸಾಹಿತ್ಯ ಅಂತ ಹೇಳ್ತಾರೆ. ಸಾಹಿತ್ಯವನ್ನೇ ಬೋಧನೆ ಮಾಡೋಣ ಅಂತ ಈ 3 ವರ್ಷ ಒಂದು ತಯಾರಿ ಮಾಡಿದೆ. ಪ್ರವಾಸ ಸಾಹಿತ್ಯ ಅಂದ್ರೆ ಏನು, ಪ್ರಾರಂಭದ ಪ್ರವಾಸ ಸಾಹಿತ್ಯ ಯಾವಾಗ ಕನ್ನಡದಲ್ಲಿ ಶುರುವಾಯಿತು, ಕಾದಂಬರಿ ಸಾಹಿತ್ಯ ಅಂತ ಇದೆ ಯಾವಾಗ ಪ್ರಾರಂಭ ಆಯಿತು, ನಾಟಕ ಸಾಹಿತ್ಯ ಅಂತ ಯಾಕೆ ಅದನ್ನು ಕರೆದ್ವಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.